ಸೊ ಹಾಯ್ ಹಲೋ ಗೈಸ್, ಎಲ್ರಿಗಿದ್ರೆ ಎಲ್ಲರೂ ಚೆನ್ನಾಗಿ ಅನ್ಕೊತೀನಿ. ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ನೀವು ಆಗಲೇ ನೋಡ್ತಿರ್ಬೋದು, mileage test ಮಾಡೋಣ ಅಂತ ಬಂದಿದ್ದೀನಿ ಇವತ್ತು. ಸೆಕೆಂಡ್ ಸರ್ವಿಸ್ ಆದಮೇಲೆ ಆಫ್ಟರ್ mileage test ಹೇಗಿದೆ ಅಂತ ಟೆಸ್ಟ್ ಮಾಡೋ ಸಮಯ ಈಗ. ಆಲೇ ಒಂದು mileage ಟೆಸ್ಟಿನ ವೀಡಿಯೋ ಅಪ್ಲೋಡ್ ಮಾಡಿದೆ ಚಾನಲಲ್ಲಿ. ಆವಾಗ 40 ಏನೋ mileage ಟೆಸ್ಟಲ್ಲಿ ಬಂದಿತ್ತು. ನೀವು ಆ ವೀಡಿಯೋ ನೋಡಿಲ್ಲ ಅಂದರೆ ವೀಡಿಯೋ ಚೆಕ್ಔಟ್ ಮಾಡ್ಕೊಂಬಿಡ್ರಿ. ಹಾಗೆ ಇವತ್ತು mileage test ಮಾಡೋಣ ಅಂತ ಬಂದಿದ್ದೀನಿ. ಇವತ್ತು ಹಾಫ್ ಲೀಟ್ರು mileage test ಮಾಡ್ತೀನಿ. ಹಾಫ್ ಲೀಟ್ರಲ್ಲಿ ಇಂಟು 2 ಮಾಡ್ಕೊಳ್ಳಿ, ಎಷ್ಟು ಬರುತ್ತೆ 1 ಲೀಟ್ರಿಗೆ ಅಂತ ಅಲ್ಲೇ ನಿಮಗೆ ಲೆಕ್ಕ ಸಿಗ್ಬಿಡುತ್ತೆ. ಸೊ ಗೈಸ್, ಹಾಗೆ ನೀವು ಈಗ ನೋಡ್ತಿರ್ಬೋದು, ಆಲೇ ಫ್ಯೂಲೆಲ್ಲ ಫುಲ್ಲು ಖಾಲಿಯಾಗಿದೆ. ಸದ್ಯ ಆಲೇ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ ನೋಡಿರಿ. ನೀವು ನೋಡ್ತಿರ್ಬೋದು, ಫ್ಯೂಲ್ ಆಲೇ ಫುಲ್ ಖಾಲಿಯಾಗಿದೆ ಫ್ಯೂಲು. ಗಾಡಿ ಕಂಪ್ಲೀಟ್ಲಿ ಸ್ಟಾಪ್ ಆಗಿದೆ. ಹಾಗೆ ಈಗ ಟ್ರಿಪ್ ಒಂದು 0 ಮಾಡ್ಕೊಂಬಿಡೋಣ. ನೀವು ನೋಡ್ತಿರ್ಬೋದು, ಟ್ರಿಪ್ 1 0 ಇದೆ. ಹಾಗೆ ಈಗ ಹಾಫ್ ಲೀಟ್ರು ಫ್ಯೂಲ್ ಇಂಜೆಕ್ಟ್ ಮಾಡ್ತೀನಿ ಈಗ ಇದಕ್ಕೆ. ನೋಡೋಣ ಈಗ NS200 after second service ಆದಮೇಲೆ mileage ಎಷ್ಟು ಕೊಡ್ಬೋದು ಅಂತ. ಸೊ ಗೈಸ್, ಈಗ ಹಾಫ್ ಲೀಟ್ರು ಫುಲ್ಲು ಫ್ಯೂಲ್ ಹಾಕಾಗಿದೆ ಇದಕ್ಕೆ. ಈಗ ನೋಡೋಣ ಎಷ್ಟು mileage ಕೊಡ್ಬೋದು ಅಂತ. ಈಗ ನಾನು ಹೈವೇಲಿ ಚೆಕಪ್ ಮಾಡ್ತೀನಿ, ಎಷ್ಟು ಕೊಡ್ಬೋದು ನೋಡೋಣ ಹೈವೇಗೆ ಲೀಟ್ರಿಗೆ ಅಂತ. ಗೈಸ್, ಹಾಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಹೊಸಬರಾಗಿರೋ ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಪಕ್ಕದಲ್ಲಿರೋ ಬೆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ರಿ. ಯಾಕಂದರೆ ನಾನು ಹಾಕೋ ಪ್ರತಿ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಹತ್ರ ಬರ್ತಿರುತ್ತೆ. 500 ಸಬ್ಸ್ಕ್ರೈಬ್ ರೀಚ್ ಮಾಡಿರಿ. ಅಲ್ಲೇ 200 ಕಂಪ್ಲೀಟ್ ಮಾಡಿದ್ದೀರಾ, 300 ಬೇಗ ಬೇಗ ಕಂಪ್ಲೀಟ್ ಮಾಡಿರಿ, 500 ರೀಚ್ ಮಾಡಿರಿ ಅಂತ ಹೇಳ್ತಾ ಬನ್ನಿ ಗೈಸ್, ಈಗ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಈಗ ಗಾಡಿ ಸ್ಟಾರ್ಟ್ ಆಗಿದೆ. ಬನ್ನಿ ಗೈಸ್, ಈಗ ಟೆಸ್ಟ್ ಮಾಡೋಣ. ನಾನು ಆವ್ರೇಜು 80 ಸ್ಪೀಡಲ್ಲಿ ಟೆಸ್ಟ್ ಮಾಡ್ತೀನಿ, ನೋಡೋಣ ಎಷ್ಟು ಬರ್ಬೋದು ಅಂತ.
ಸೊ ಗೈಸ್, ಈಗ ನಾನು ಹೈವೇಲಿ mileage test ಮಾಡ್ತಾ ಇದ್ದೀನಿ. ನೋಡೋಣ ಹೈವೇಲಿ ಎಷ್ಟು ಕೊಡ್ತದೆ ಮೈಲೇಜ್ ಈಗ ಅಂತ. ಆಮೇಲೆ ಆಫ್ ರೋಡಿಂಗು ಸ್ವಲ್ಪ ಎಲ್ಲ ಫುಲ್ಲು ನಾರ್ಮಲ್ ರೋಡಿಗೆ ಓಡಿಸಿದ್ರೆ ಎಷ್ಟು ಕೊಡ್ಬೋದು, ಈಗ ಹೈವೇಲೇ ಓಡಿಸಿದ್ರೆ ಎಷ್ಟು ಕೊಡ್ಬೋದು, ಎಲ್ಲ ಫುಲ್ ಡೀಟೇಲಾಗಿ ಇವತ್ತು ತಿಳಿಸ್ಕೊಂಡು ಕೊಡ್ತೀನಿ. ಹಾಗೆ ಗೈಸ್, ನಾನೀಗ ಸ್ಪೀಡ್ ಬಂದು 100 ಇಲ್ಲ 80-90 ಮೇಂಟೈನ್ ಮಾಡ್ತೀನಿ. 80-90 100 ಒಳಗೆ ಮೇಂಟೈನ್ ಮಾಡ್ತೀನಿ. ನೋಡೋಣ ಎಷ್ಟು ಕೊಡ್ಬೋದು ಮೈಲೇಜು ಅಂತ, 80-90 ಒಳಗೆ 100 ಒಳಗೆ ಓಡಾಡ್ಕೊಂಡಿದ್ರೆ ಅಂತ. ಫಸ್ಟ್ ಸರ್ವಿಸ್ ಆಗೋಕ್ಕಿಂತ ಮುಂಚೆ ಒಂದ್ಸತಿ mileage test ಮಾಡಿದ್ದೆ. ಇವಾಗ ಸೆಕೆಂಡ್ ಸರ್ವಿಸ್ ಆಗಿತ್ತಲ್ಲ, ಅದಕ್ಕೆ ಸೆಕೆಂಡ್ ಸರ್ವಿಸ್ ಆದಮೇಲೆ ಇನ್ನೂ ಎಷ್ಟು ಕೊಡ್ಬೋದು ಅಂತ mileage test ಮಾಡೋಣ ಅಂತ ಇವಾಗ ಬಂದಿದ್ದೀನಿ. ಸೊ ಗೈಸ್, ಈಗ ನಾನು ಮಾಡ್ತಿರೋದು ವೀಡಿಯೋ ಪರ್ಪಸ್ಗೆ, ಯಾಕಂದರೆ ಇದು ಮ್ಯಾಂಡೇಟ್ರಿ ಏನಂದರೆ 2 ಲೀಟ್ರ್ ಮ್ಯಾಂಡೇಟ್ರಿ ಇರಲೇಬೇಕು. ಕಂಪ್ನಿ ಇರೋ ಪ್ರಕಾರ ಹಾಗೆ ಶೋರೂಮ್ ಇರೋ ಪ್ರಕಾರ ಎಲ್ಲ 2 ಲೀಟರ್ ಮ್ಯಾಂಡೇಟ್ರಿ ಇರಲೇಬೇಕು ಗಾಡಿ ಒಳಗೆ. ಇಲ್ಲಾಂದರೆ ಸ್ವಲ್ಪ ಫ್ಯೂಲ್ ಇಂಜೆಕ್ಟರ್ಗೆ ಸ್ವಲ್ಪ ಹೊಡೆತ ಬಿದ್ದಂಗೆ ಆಗುತ್ತೆ. ಆಮೇಲೆ ಫ್ಯೂಲ್ ಇಂಜೆಕ್ಟರ್ ಹೋಗುತ್ತೆ. ಆಮೇಲೆ ಫ್ಯೂಲ್ ಇಂಜೆಕ್ಟರ್ ಏನೋ ನೀವು ಚೇಂಜ್ ಮಾಡಿಸೋ ಅವಶ್ಯಕತೆ ಬಂದರೂ ಬರ್ಬೋದು. ಅದಕ್ಕೋಸ್ಕರ ನಾನು ವೀಡಿಯೋ ಪರ್ಪಸ್ಸಿಗೆ ಮಾತ್ರ ಒಂದ್ಸತಿ ಚೆಕ್ ಮಾಡ್ತಾ ಇದ್ದೀನಿ. ಆದರೆ ಗೈಸ್, ನೀವು ಪದೇ ಪದೇ ಈ ಥರ ಮ್ಯಾಂಡೇಟರಿಯಾಗಿ ಚೆಕ್ ಮಾಡೋಕೆ ಹೋಗ್ಬೇಡ್ರಿ, ಯಾಕಂದರೆ ಅದು ವಿರುದ್ಧವಾಗಿದೆ. ಆದ್ದರಿಂದ ಫ್ಯೂಲು ಮೇಂಟೈನ್ ಮಾಡ್ಕೊಂಡು ಹೋಗ್ರಿ. ಯಾಕಂದರೆ ಇದಕ್ಕೆ ಮೇನು ಗಾಡಿಗೆ ಇಂಜಿನ್ ಆಯಿಲು ಹಾಗೆ ಸರ್ವಿಸು ಹಾಗೆ ಫ್ಯೂಲ್ ಮೇನ್ ಬೇಕಾಗಿರೋದು, ಮೇನ್ ಪಾರ್ಟಿ ಅದಾಗಿರುತ್ತೆ. ಆಮೇಲೆ ಇಂಜಿನ್ ಫಾರ್ಮು ಅಲ್ಲೇ 3 ಕಿಲೋಮೀಟ್ರ್ ಓಡಿದೆ, ನೀವು ನೋಡ್ತಾ ಇರ್ಬೋದು. ಟ್ರಿಪ್ 1 0 ಮಾಡಿದೆ ಅವಲೇ. ಸೊ ಗೈಸ್, ಹಾಗೆ 1K reach ಆಗೋವರೆಗೂ ಇಲ್ಲೇ ನಾರ್ಮಲ್ ಗಾಡಿಗಳ ಬಗ್ಗೆ ಯಾವಾಗ ನಾನು ನಿಮಗೆ ಇನ್ಫಾರ್ಮೇಷನ್ ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋ ತರ್ತೀನಿ. ನಿಮ್ಗೆ ಯಾವ ಗಾಡಿ ಬಗ್ಗೆ ಇನ್ಫಾರ್ಮೇಷನ್ ಬೇಕು, ಹಾಗೆ ಏನೇನು ಬಗ್ಗೆ ಇನ್ಫಾರ್ಮೇಷನ್ ಗಾಡಿ ರಿಲೇಟೆಡು ಏನೇನು ಇನ್ಫಾರ್ಮೇಷನ್ ಬೇಕಾದರೂ ನಿಮಗೆ ಕಮೆಂಟ್ ಮಾಡಿ ತಿಳಿಸಿ, ಆ ವಿಡಿಯೋ ತರ್ತೀನಿ ಅಂತ ಹೇಳ್ತಾ. ಗೈಸ್, 1K reach ಆದಮೇಲೆ ಆಮೇಲೆ ಲಾಂಗ್ ರೈಡೆಲ್ಲ ಹೋಗೋದು ಅಂತ. ಅಲ್ಲಿವರೆಗೂ ನಾರ್ಮಲ್ ಗಾಡಿ ರಿಲೇಟೆಡ್ ಬಗ್ಗೆ ಅದು ಇದು ಸಣ್ಣ ಪುಟ್ಟ ವಿಡಿಯೋ ಮಾಡ್ಕೊಂಡು ಈಗ ಇರೋದು, ಸಣ್ಣ ಪುಟ್ಟ ಬ್ಲಾಗ್ ಮಾಡ್ಕೊಂಡು. ಆಮೇಲೆ 1K subscriber reach ಆಗಿದ ತಕ್ಷಣ ಲಾಂಗ್ ರೈಡ್ಗೆಲ್ಲ ಪ್ಲ್ಯಾನ್ ಹಾಕಿದ್ದೀನಿ. ಲಾಂಗ್ ರೈಡ್ ಪ್ಲ್ಯಾನ್ಗೆಲ್ಲ ಹೋಗಬೇಕು. ಅದಕ್ಕೆ ಬೇಗ ಬೇಗ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿರಿ, ಬೇಗ ಬೇಗ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿಸಿ, ಬೇಗ ಬೇಗ 1K subscribe reach ಮಾಡಿರಿ ಗಾಯ್ಸ್. ನನ್ನ ಬರ್ಡೇ ಒಳಗೆ 1K subscribe reach ಆಗಬೇಕು ಅಂತ ಮೈ ಡ್ರೀಮ್ ಇದೆ. ನೋಡೋಣ, ನೀವು ಎಲ್ಲರೂ ಮನ್ಸು ಮಾಡ್ರೆ ಬೇಗ 1K reach ಮಾಡ್ತೀರಾ ಅಂತ ಅನ್ಕೊಂತೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಗಾಯ್ಸ್. ಇನ್ನ 6 ಮಂತ್ ಇದೆ ಬರ್ಡೇ, 6 ಮಂತ್ ಒಳಗೆ ರೀಚ್ ಮಾಡಿ ನೋಡೋಣ. ಯಾರನ್ನ ಮಡಗಿದ್ರೆ ನಿಮ್ಮದು ಎಷ್ಟು ಮೈಲೇಜ್ ಕೊಡ್ತದೆ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮದು ಯಾವ ಸೀರೀಸು, BS4 BS6 ಹಂಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಮೈಲೇಜ್ ಎಷ್ಟು ಕೊಡುತ್ತೆ ಅನ್ನೋದು ತಿಳಿಸಿ ಹಂಗೆ.
ಹಾಗೆ ಚಾನಲ್ ರೀಚ್ ಸ್ವಲ್ಪ ಡೌನ್ ಆಗಿದೆ. ಎಲ್ಲರೂ ಲೈಕ್ ಕೊಡಿ ವೀಡಿಯೋಗೆ. ವ್ಯೂಸ್ ಏನೋ ಬಿಟ್ಟಿದ್ರೆ ಹಾಗೆ ಲೈಕ್ ಯಾರೂ ಕೊಡ್ತಿಲ್ಲ, ವಿಡಿಯೋಗೆ ಲೈಕ್ ಕೊಡಿ ಬೇಗ. ಸೊ ನೀವು ನೋಡ್ತಿರ್ಬೋದು, ಆಲೇ 15 ಕಿಲೋಮೀಟರ್ಸ್, 15 ಕಿಲೋಮೀಟ್ರು ಆಲೇ ರೀಚ್ ಆಗಿದೆ. 15 ಕಿಲೋಮೀಟ್ರಿಗೆ ಆಲೇ ಸ್ವಲ್ಪ ಲೈಟಾಗಿ ಜರ್ಕೊಡ್ತಿದೆ. ಕಂಪ್ನಿ ಕ್ಲೈಮ್ ಮಾಡೋದು 35 ಕೊಡುತ್ತೆ ಮೈಲೇಜು ಅಂತ. ಹಾಫ್ ಲೀಟ್ರಲ್ಲಿ 16 ಹೋಗಿದೆ, 16 ಕಿಲೋಮೀಟ್ರು. ಆಲೇ ಸ್ವಲ್ಪ ಜರ್ಕ್ ಹೊಡಿತಿದೆ ಗಾಡಿ. ನೋಡೋಣ ಎಲ್ಲಿವರೆಗೂ ಹೋಗುತ್ತೆ. ಫುಲ್ಲು ಗಾಡಿ ಫುಲ್ ಕಂಪ್ಲೀಟ್ಲಿ ಸ್ಟಾಪ್ ಆಗೋ ತನಕ ಎಲ್ಲಿ ತನಕ ಹೋಗುತ್ತೆ ನೋಡೋಣ. ಗಾಯ್ಸ್, ನೀವು ನೋಡ್ಬೋದು, ಆಲೇ 17.7ಗೆ ಆಲೇ ಜರ್ಕ್ ಸ್ವಲ್ಪ ಜಾಸ್ತಿ ಹೊಡಿತಿದೆ. ನನ್ನ ಫ್ಯೂಲ್ ಸ್ವಲ್ಪ ಇನ್ನು ಹೋದರೆ ಲಾಸ್ಟ್ ಫೈನಲ್ 90 ಇಲ್ಲ 80 ಎಂಡ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಗಾಯ್ಸ್, 18.4ಗೆ ಗಾಡಿ ಕಂಪ್ಲೀಟ್ಲಿ ಸ್ಟಾಪ್ ಆಗಿದೆ. ನೋಡೋಣ, ಟ್ರೈ ಮಾಡ್ತೀನಿ. ನೋಡೋಣ ಗೈಸ್, ಒಂದ್ಸತಿ ಗಾಡಿ ಮಲ್ಗಿಸ್ಬಿಟ್ಟು ಟ್ರೈ ಮಾಡೋಣ.
ಸೊ ಗೈಸ್, ಈಗ ಫೈನಲಿ ಗಾಡಿ 18.4ಗೆ ಗಾಡಿ ಬಂದು ನಿಂತಿದೆ. ಅದನ್ನು ನೀವು ಇಂಟು 2 ಮಾಡ್ಕೊಳ್ಳಿ. ಟೋಟಲ್ಲು 36 ಬರುತ್ತೆ ಕಂಪ್ಲೀಟ್ಲಿ NS200 BS7 mileage. Company claim ಮಾಡಿರೋದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಬಂದಿದೆ. ಸೊ ಗೈಸ್, ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಮತ್ತೊಂದು ಇದರಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗಾಯ್ಸ್. ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿರಿ ಅಂತ. ಲವ್ you guys, ಎಲ್ಲರಿಗೂ ಬಾಯ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ವೀಡಿಯೋವರೆಗೂ ಯಾರೆಲ್ಲ ಕೊನೆ ತನಕ ನೋಡಿದ್ರೆ ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ವೀಡಿಯೋಗೊಂದು ಲೈಕ್ ಕೊಡಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಹಿಂಗೆ ಇಂಟ್ರೆಸ್ಟಿಂಗ್ ಕಂಟೆಂಟ್ ಸ್ವಲ್ಪ ತರ್ತಾ ಇರ್ತೀನಿ ಅಂತ ಹೇಳ್ತಾ ಬಾಯ್ ಗಾಯ್ಸ್.